ಸಾವು ಅನ್ನೋದು ಮನುಷ್ಯ ಅತ್ಯಂತ ಹೆದರುವ ಒಂದು ವಿಷಯ. ಆದರೂ ಕೂಡ ಜನ ಸಾಯ್ತಾರೆ. ಯಾಕೆ ಸಾಯಿಸ್ತಾರೆ? ಯಾಕೆ? ನಾನು ನನ್ನ ಲೈಫಲ್ಲಿ 2 ಸಾರಿ ಸುಸೈಡ್ ಅಟೆಂಪ್ಟ್ ಮಾಡಿದ್ದೀನಿ. ಯಾಕೆ? ನಮಸ್ತೆ ಪ್ರೀತಿ ವೀಕ್ಷಕರೇ. ಮಾನಸಿಕ ಸಮಸ್ಯೆ ಮತ್ತು ಮಾನಸಿಕ ಕಾಯಿಲೆಗಳು, ಮಾನಸಿಕ ರೋಗ, ಟೋಟಲ್ ಆಗಿ ಮಾನಸಿಕ ಆರೋಗ್ಯದ ಬಗ್ಗೆ, ಹಾಗೆ ಮಾನಸಿಕ ಆರೋಗ್ಯದ ಜೊತೆಗೆ ಲೈಂಗಿಕ ಆರೋಗ್ಯದ ಬಗ್ಗೆ ನಾನು ಪ್ರತಿ ಮಂಗಳವಾರ ಹೊಸ ಹೊಸ ವಿಷಯದೊಂದಿಗೆ ಬರ್ತೀನಿ. ಇದು ನಿಮ್ಮ ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗುವಂತಹ ನನ್ನ ಜೀವನದ ಅನುಭವ, ಅಧ್ಯಯನ ಮತ್ತು ದೃಷ್ಟಿಕೋನಗಳನ್ನು ಹೊಂದಿದಂತಹ ಮಾಹಿತಿಗಳನ್ನು ಕೊಡ್ತೀನಿ. ಇದು ನಿಮ್ಮ ಜೀವನಕ್ಕೆ ತುಂಬ ಉಪಯುಕ್ತವಾಗಿರುತ್ತೆ. ಆದ್ದರಿಂದ ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಮಾನಸಿಕ ಆರೋಗ್ಯ ಅನ್ನೋದು ಸುಮ್ಮನೆ ಯಾರೋ ಡಾಕ್ಟ್ರು ಅಥವಾ ಈ ಆಕ್ಟಿವಿಸಮ್ ಮತ್ತು ಬೇರೆ ಬೇರೆ ತಜ್ಞರು ಮಾತನಾಡಿರೋದನ್ನು ನೀವು ಯೂಟ್ಯೂಬಲ್ಲಿ ಅಥವಾ ಬೇರೆ ಕಡೆ ಕೇಳಿರ್ಬೋದು. ಆದರೆ ಇವತ್ತು ನಾನೇ ಒಬ್ಬ ಮಾನಸಿಕ ರೋಗಿಯಾಗಿ ಅನುಭವಿಸಿದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದರಲ್ಲೂ ವರ್ಲ್ಡ್ ವಿಶ್ವ ಆತ್ಮಹತ್ಯೆಯ ತಡೆಗಟ್ಟುವಂತಹ ದಿನ ಸೆಪ್ಟೆಂಬರ್ 10. ಅವತ್ತು ನಾನು ಈ ವಿಡಿಯೋವನ್ನು ಹಾಕಬೇಕಾಗಿತ್ತು, ಕಾರಣಾಂತರಗಳಿಂದ ಇವತ್ತು ಹಾಕ್ತಾ ಇದ್ದೀನಿ. ಇದು ತುಂಬ ಉಪಯುಕ್ತವಾಗಿರುತ್ತೆ. ಯಾರ್ಯಾರಿಗೆ ಆತ್ಮಹತ್ಯೆ ಮಾಡಿಕೊಳ್ಳುವ ಆಲೋಚನೆ ಇದೆ ಅಥವಾ ನಿಮ್ಮ ಸುತ್ತಲೂ ಮುತ್ತಲು ಯಾರಾದರೂ ಆತ್ಮಹತ್ಯೆಗೆ ಯತ್ನ ಮಾಡ್ತಾರೆ ಅಂತ ಯಾವ್ಯಾವ ಲಕ್ಷಣಗಳಿಂದ ಗೊತ್ತಾಗುತ್ತೆ, ಇದನ್ನೆಲ್ಲ ಮುಂದಿನ ಕೆಲವಷ್ಟು ದಿನಗಳ ಕಾಲ ಮಂಗಳವಾರದಂದು ನೋಡ್ತಾ ಹೋಗೋಣ. ಇವತ್ತು ನಾನು ನನ್ನ ಎಕ್ಸ್ಪೀರಿಯನ್ಸಲ್ಲಿ ಒಂದು ಸಹಾನುಭೂತಿಯಿಂದ ಏನು ಆ ಆತ್ಮಹತ್ಯೆ ಮಾಡಿಕೊಳ್ಳುವ ವ್ಯಕ್ತಿ ಅನುಭವಿಸ್ತಾನೆ ಅದನ್ನ ಹೇಳ್ತೀನಿ. ಈ ಆತ್ಮಹತ್ಯೆ ಮಾಡಿಕೊಳ್ಳೋದಿದೆಯಲ್ಲ ಅದು ಸುಲಭ ಅಲ್ಲ, ಅಥವಾ ಯಾರನ್ನಾರು ಸಾಯಿಸೋದಿದೆಯಲ್ಲ ಅದು ಸುಲಭ ಅಲ್ಲ. ಸಾವು ಅನ್ನೋದು ಮನುಷ್ಯ ಅತ್ಯಂತ ಹೆದರುವ ಒಂದು ವಿಷಯ. ಆದರೂ ಕೂಡ ಜನ ಸಾಯ್ತಾರೆ. ಯಾಕೆ ಸಾಯಿಸ್ತಾರೆ? ಯಾಕೆ? ಸೊ ಈ ಎರಡನೇ ಪಾರ್ಟು ಸಾಯಿಸ್ತಾರೆ ಯಾಕೆ ಅನ್ನೋದೆಲ್ಲ ಮುಂದಿನ ದಿನಗಳಲ್ಲಿ ನೋಡೋಣ. ಇವತ್ತು ಸಾಯೋದು ಯಾಕೆ, ಅವ್ರಿಗೆ ಅವರೇ ಹೆಲ್ಪ್ ಒಂದು ತೊಂದರೆ ಮಾಡ್ಕೊಳ್ಳೋದು ಯಾಕೆ ಅಂತ ನೋಡೋಣ. ಸೊ ಇಲ್ಲಿ ನನ್ನ ವಿಷಯದಲ್ಲಿ ಬಂದರೆ ನಾನು ನನ್ನ ಲೈಫಲ್ಲಿ 2 ಸಾರಿ ಸುಸೈಡ್ ಅಟೆಂಪ್ಟ್ ಮಾಡಿದ್ದೀನಿ. ಯಾಕೆ?
ಮೊಟ್ಟ ಮೊದಲನೇದಾಗಿ 7ನೇ ಕ್ಲಾಸಲ್ಲಿ ಇರಬೇಕು. ನಾನು ಅಟೆಂಪ್ಟ್ ಮಾಡಿರಲಿಲ್ಲ, ಬಟ್ ಪತ್ರ ಬರೆದಿಟ್ಟಿದ್ದೆ, ನಾನು ಹೀಗೆ ಸುಸೈಡ್ ಮಾಡ್ಕೋತೀನಿ, ನನಗಾಗ್ತಾ ಇಲ್ಲ ಅಂತ. ಸೊ ಇದು ಯಾಕೆ ಹಾಗಾಗಿತ್ತು ಅಂತ ನೋಡಿದಾಗ ತುಂಬ ಪ್ರೆಷರ್, ಮಕ್ಕಳ ಮೇಲೆ ತಂದೆ ತಾಯಿ ತುಂಬ ಒತ್ತಡಗಳನ್ನು ಹಾಕ್ತಾರೆ. ಅದು ಅಂಕಗಳಿರ್ಬೋದು, ಅಥವಾ ನಾಳೆ ನೀನೇನೋ ಸಾಧಿಸ್ಬೇಕು, ಇನ್ನೇನೋ ಮಾಡಬೇಕು ಅಂತಿರ್ಬೋದು. ಬೇರೆ ಬೇರೆ ರೀತಿಯ ಶೋಷಣೆಗಳು, ಮನೆಯಲ್ಲಿ ಒಂದು ಹೊಡೆತ ಬಡಿತ ಬೈಗುಳ, ತುಂಬ ಹಿಂಸೆ, ಕೆಲಸ, ಈ ಥರ ಎಲ್ಲ ವಯಸ್ಸಿಗೆ ಮೀರಿದ ಪ್ರೆಷರ್ಗಳನ್ನು ಹ್ಯಾಂಡಲ್ ಮಾಡ್ತಿರ್ತಾರಲ್ಲ, ಅಂತಹ ಮಕ್ಕಳಿಗೆ ಇಂತಹ ಒಂದು ಆಲೋಚನೆ ಬರುವ ಸಾಧ್ಯತೆ ಇರುತ್ತೆ. ಅದರಲ್ಲೂ ಯಾರೂ ಮಾತಾಡ್ಸೋದಿಲ್ಲ, ಅಪ್ಪ ಅಮ್ಮ ಅವ್ರವ್ರ ಕೆಲಸದಲ್ಲಿ ಹೊರಟೋಗ್ಬಿಡ್ತಾರೆ. ಇವರಿಗೆ ಸುತ್ತಲಿಂದ ತುಂಬ ಪ್ರೆಷರ್ ಇರುತ್ತೆ, ಸಾಮಾಜಿಕ, ಆರ್ಥಿಕ, ಒಂಥರ ಜೊತೆಗಾರರ ಜೊತೆಗೆ ಇರುವ ಫೈಟಿಂಗು, ಅಥವಾ ಇನ್ನೇನೇನೋ ಬೇರೆ ಬೇರೆ ರೀತಿಯ ತೊಂದರೆ ಇರುತ್ತೆ, ಪ್ರೀತಿಯ ಕೊರತೆ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಈ ಚಿಕ್ಕ ವಯಸ್ಸಿನ ಮಕ್ಕಳು ಸುಸೈಡ್ ಅಟೆಂಪ್ಟ್ ಮಾಡ್ತಾರೆ ಅಂತ ನಾನು ಗ್ಯಾರಂಟಿಯಾಗಿ ಹೇಳ್ಬೋದು. ಯಾಕೆಂದರೆ ನಾನು ಆ ಒಂದು ಫೇಸ್ನ ದಾಟಿ ಬಂದಿದ್ದೀನಿ. ಸೊ ಆಮೇಲೆ ನನ್ನ ನಸೀಬ್ ಚೆನ್ನಾಗಿತ್ತು, ನಮ್ಮಮ್ಮ ಅಪ್ಪ ಕರ್ಕೊಂಡು ಹೋಗ್ಬಿಟ್ರು. ನನ್ನ ಅಮ್ಮ ಅಪ್ಪನ ಒಂದು ಇದರಲ್ಲಿ ಅಲ್ಲಿ ಪ್ರೀತಿ ಅನ್ನೋಕ್ಕಿಂತ ಒಂದು ಭದ್ರತೆ ಇರ್ತಲ್ಲ, ನಾನು ಅಪ್ಪ ಅಮ್ಮನ ಜೊತೆ ಇದ್ದೀನಿ ಅಂತ. ಸೊ ಆ ಒಂದು ಭದ್ರತಾ ಭಾವ ಆ ಒಂದು ಆತ್ಮಹತ್ಯೆ ಯೋಚನೆಯನ್ನ ಮರೆಸ್ತು. ಹಾಗೆ ಮುಂದೆ ಬಂದಾಗ ಯಾವುದೋ ಒಂದು ಸನ್ನಿವೇಶದಲ್ಲಿ ತುಂಬ ಒಂದು ನಿರ್ಧಾರ ಮಾಡುವಂತಹ ಸನ್ನಿವೇಶದಲ್ಲಿ ನಾನು ಯಾರದ್ದೋ ಒಂದು ಒತ್ತಡಕ್ಕೆ ಬಲಿಯಾಗ್ತಾ ಇದ್ದೀನಿ, ನನ್ನ ಒಂದು ಏನು ಮೌಲ್ಯಗಳು, ನಾನು ನಂಬಿಕೊಂಡ ಮೌಲ್ಯಗಳು ತೊಂದರೆಗೀಡಾಗ್ತಾ ಇದ್ದಾವೆ. ಸೊ ಹಾಗಾಗಿ ನಾನೀಗ ನನ್ನ ಅಂತ್ಯವನ್ನು ಮಾಡ್ಕೋಬೇಕು, ನನ್ನ ಮೌಲ್ಯಗಳು ನನಗಿಂತ ದೊಡ್ಡದು. ಈ ಥರ ಒಂದು ಸನ್ನಿವೇಶದಲ್ಲಿ ನಾನು ಆತ್ಮಹತ್ಯೆ ಯತ್ನವನ್ನು ಮಾಡಿದ್ದೆ. ಸೊ ಹೀಗೆ ಗಮನವಿಟ್ಟು ನೋಡಿದಾಗ ಈಗ ನನಗನ್ಸಿದ್ದೇನು ಅಂತಂದರೆ, ಒಂದು 5 ಕಾರಣಗಳು ನನಗನ್ಸುತ್ತೆ. ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ತೀರಾ, ಯಾಕೆ ಯೋಚನೆ ಮಾಡ್ತೀರಾ, ಯಾಕೆ ಸುತ್ತಲವರು ಆತ್ಮಹತ್ಯೆ ಬಗ್ಗೆ ಯೋಚನೆ ಮಾಡ್ತಾರೆ ಅಂದರೆ, ಒಂದನೇದಾಗಿ ಕಮಿಟ್ಮೆಂಟ್, ಯಾವುದ್ಯಾವುದೋ ಒಂದಕ್ಕೆ ಕಮಿಟ್ಮೆಂಟ್ ಆಗಿರುತ್ತೆ. ಸೊ ನಾನು ಎರಡನೇ ಸಾರಿ ಒಂದು ನನ್ನ ವ್ಯಾಲ್ಯೂಸ್ ಅಂತ ಹೇಳಿದಾಗ ನನ್ನ ಯಾವುದೋ ಒಂದು ಬದ್ಧತೆಗೆ, ಆ ಬದ್ಧತೆ ಅಂತ ನಾನು ಅಂದ್ಕೊಂಡಿದ್ದಕ್ಕೆ ನನ್ನ ಆ ಒಂದು ಪರಿಸ್ಥಿತಿ ಸಪೋರ್ಟ್ ಮಾಡ್ತಿರ್ಲಿಲ್ಲ. ಅದರಿಂದಾಗಿ ಏನಾಯಿತು, ನನ್ನ ಬದ್ಧತೆ ಹಾಳಾಗುತ್ತೆ, ನನ್ನ ಒಂದು ವ್ಯಾಲ್ಯೂಸ್ ಹಾಳಾಗುತ್ತೆ ಅಂತ ಆ ಥರ ಯೋಚನೆ ಮಾಡುವುದು. ಅಂದರೆ ಸುಮಾರು ಜನಕ್ಕೆ ಈ ಥರ ಕಮಿಟ್ಮೆಂಟ್ ನಾವು ಅಂದ್ಕೊಂಡಿದ್ದು, ಅಥವಾ ಬೆಳಗ್ಗೆ ಬೇಗ ಎದ್ದು ಡಿಪ್ರೆಷನ್ ಮಾತ್ರೆಯನ್ನು ತಗೊಳ್ತಾ ಇದ್ದೆ ಉದಾಹರಣೆಗೆ. ಆವಾಗ ಎಲ್ಲರೂ ಬೆಳಗ್ಗೆ ಎದ್ದು ಬೇಗ ಬೇಗ ಕೆಲಸ ಮಾಡ್ತಿರ್ತಾರೆ. ಡಿಪ್ರೆಷನ್ ಮಾತ್ರೆಗಳನ್ನು ತೆಗೆದುಕೊಂಡಾಗ ಅಥವಾ ಮಾನಸಿಕ ಆರೋಗ್ಯಕ್ಕೆ ನೀವು ಈ ಅಲೋಪತಿ ಔಷಧವನ್ನು ಮಾಡಿದಾಗ ಈ ಬೆಳಗ್ಗೆ ಬೇಗ ಎದ್ದೇಳೋದು ಬಹಳ ಕಷ್ಟ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಎಲ್ಲರೂ ಬೇಗ ಬೇಗ ಎದ್ದು ಬೇಗ ಬೇಗ ಈ ಜಗತ್ತು ಹೋಗ್ತಾ ಇರುತ್ತೆ. ಆದರೆ ಈ ವ್ಯಕ್ತಿ ಮಲ್ಕೊಂಡೇ ಇರ್ತಾರೆ. ಯಾವುದೋ ಫಸ್ಟ್ ಶಿಫ್ಟಿಗೆ ಹೋಗಬೇಕು, 7 ಗಂಟೆಗೆ ಹೋಗಬೇಕು. ಯಾವಾಗಲೂ ಶಾರ್ಪ್ 7 ಗಂಟೆಗೆ ಇರುವಂತಹ ವ್ಯಕ್ತಿಗೆ 8 ಗಂಟೆ ಆದರೂ ಎದ್ದೇಳಕ್ಕೆ ಆಗಲ್ಲ ಅಂತಂದರೆ ಅದೊಂದು ದೊಡ್ಡ ಹ್ಯುಮಿಲಿಯೇಷನ್, ತುಂಬ ಅವಮಾನ. ಅದಕ್ಕೆ ಇನ್ನೂ ಬರ್ತೀನಿ. ಸೊ ಈ ಥರ ಒಂದು ಬದ್ಧತೆ ಇರುತ್ತಲ್ಲ, ಆ ಬದ್ಧತೆಗೆ ಮುಟ್ಕೊಳ್ಳೋಕ್ಕಾಗದು ಹೋದಾಗ ಈ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವ ಸಾಧ್ಯತೆ ಇರುತ್ತೆ. ಆದ್ರಿಂದ ನಿಮ್ಮ ಸುತ್ತಲೂ ಇರುವವರಿಗೆ ಅವರ ವ್ಯಕ್ತಿತ್ವಕ್ಕೆ ವಿರುದ್ಧವಾದ ಏನಾದರೂ ನಡೀತಾ ಇದ್ರೆ ಅವ್ರ ಮೇಲೆ ಒಂದು ಕಣ್ಣಿಟ್ಟಿರಿ. ಅದು ನಿಮ್ಮ ಪ್ರೀತಿ ಪಾತ್ರದ ಬಗ್ಗೆ ನೀವು ತೆಗೆದುಕೊಳ್ಬೇಕಾದಂಥ ಕಾಳಜಿ. ಎರಡನೇದು ರಿಜಿಡಿಟಿ. ನಾನು ಬದಲಾಗೋದಿಲ್ಲ, ನನ್ನ ವ್ಯಕ್ತಿತ್ವ ಇರೋದು ಹೇಗೆ ಹೇಳಿದ್ನಲ್ಲ, ನಾನು ಎರಡನೇ ಟೈಮ್ ಮಾಡಿದ್ದು ಅದಕ್ಕೆ. ರಿಜಿಡಿಟಿ, ನಾನು ಹೀಗೆ ಇರೋದು, ಹೀಗೆ ಆಗಬೇಕು. ಇವನ್ ನೆಪೋಲಿಯನ್ನು, ದೊಡ್ಡ ದೊಡ್ಡ ಈ ಹಿಟ್ಲರ್ ಎಲ್ಲ ಲಾಸ್ಟಲ್ಲಿ ಹೋಗಿದ್ದು ಹೇಗೆ? ಸುಸೈಡ್ ಅಟೆಂಪ್ಟಿಂದ, ಆತ್ಮಹತ್ಯೆಯಿಂದ. ಯಾಕೆ? ಅದು ಒಂದು ಸರ್ವಾಧಿಕಾರ ಮನೋಭಾವ ಅನ್ನೋಕ್ಕಿಂತ rigidity. Yes, this is what I want, ಇದು ಹೀಗೆ ಆಗಬೇಕು, ಹೀಗಾಗಿಲ್ಲ ಅಂದರೆ I can't just tolerate. ಆ ಒಂದು ಸಂದರ್ಭದಲ್ಲಿ ಸುಸೈಡ್ ಅಟೆಂಪ್ಟ್ ಆಗುತ್ತೆ. ಬಹುಶಃ ನನ್ನ ಎರಡನೇ ಸಂದರ್ಭದಲ್ಲಿ ಅದು ಒಂದು ಕಾರಣ ಇರ್ಬೋದು. ಆಮೇಲೆ ಮೂರನೇದು ಶೇಮ್. ಏನು ತುಂಬ ಶೇಮ್ ಆಗುತ್ತೆ. ತುಂಬ ಜನ ಇದಿರ್ತಾರೆ, ಏನು ಬೇಜಾರಲ್ಲಿ ಇರ್ತಾರೆ, ಅಥವಾ ಏನು ಮಾಡೋಕ್ಕೆ ಆಗೋದಿಲ್ಲ, ಏನೇನೋ ಮಾಡಬೇಕು ಅಂತಿರ್ತಾರೆ, ಏನೂ ಆಗೋದೇ ಇಲ್ಲ. ಹೇಳಿದ್ನಲ್ಲ, ಬೆಳಗ್ಗೆ ಬೇಗ ಎದ್ದು ಹೋಗಿಲ್ಲ ಅಂತಂದರೆ ಎಲ್ಲರೂ ಏನೇನೋ ಹೇಳ್ತಾರೆ, ಅವಾಗ ತುಂಬ ಶೇಮ್ ಆಗುತ್ತೆ. ಅಥವಾ ಅವ್ರು ಹಾಗೆ ಅಂದ್ಕೊಂಡಿಲ್ಲ ಅಂದ್ರೂ ಈ ವ್ಯಕ್ತಿಗೆ ಹಾಗೆ ಅನಿಸ್ತಾ ಇರ್ಬೋದು. ಒಟ್ಟಿನಲ್ಲಿ ನನ್ನ ಮರ್ಯಾದೆ ಹೋಯ್ತು. ಉದಾಹರಣೆಗೆ ಸಾಲಗಾರರು ಮನೆಗೆ ಬಂದು ಕಾಟ ಕೊಟ್ಟಾಗ, ಅಥವಾ ಇನ್ನೇನೋ ತೊಂದರೆ ಆದಾಗ, ಮಗಳು ಓಡ್ ಹೋದ್ಲು ಅಂತ ಅಪ್ಪ ಅಮ್ಮ ಸುಸೈಡ್ ಮಾಡ್ಕೊಳ್ಳುವಂತಹ ಸನ್ನಿವೇಶ ಇದೆ. ಹಾಗೆ ಒಂದು ಮಾನ ಮರ್ಯಾದೆಗೆ ಆ ಹಳೆ ಸಿನಿಮಾಗಳೆಲ್ಲ ತೋರಿಸ್ತಾ ಇದ್ರು, ಯಾವುದೋ ಒಂದು ಹುಡುಗಿಗೆ ಏನೋ ರೇಪ್ ಗೀಪ್ ಆದ ತಕ್ಷಣ ಅವಳು ಹೋಗಿ ಸುಸೈಡ್ ಮಾಡ್ಕೊಂಡ್ಬಿಡೋದು, ಈ ಥರ ಎಲ್ಲ ನಾನ್ ಸೆನ್ಸ್ಗಳು ಅವಾಗಿದ್ವು, ಇವಾಗ ಎಷ್ಟೋ ಕಡಿಮೆ ಆಗಿದ್ದಾವೆ. ದಯವಿಟ್ಟು ಈ ಥರ ಸಂದರ್ಭದಲ್ಲಿ ಒಂದನೇದಾಗಿ ನೀವು ಯಾರಿಗೂ ಅವಮಾನ ಆಗುವ ಹಾಗೆ ನಡ್ಕೋಬೇಡಿ. ಒಂದ್ ವೇಳೆ ನಿಮ್ಮ ಸುತ್ತಲೂ ಯಾರಿಗಾದ್ರೂ ಅವಮಾನ ಆಗಿದ್ರೆ, ನಿಮ್ಮ ಬೇಕಾದವರಿಗೆ, ನಿಮ್ಮ ಮನೆಯಲ್ಲಿ ಇರುವವರಿಗೆ, ನಿಮ್ಮ ಮಕ್ಕಳಿಗೆ, ಹೆಂಡತಿಗೆ, ಗಂಡಂಗೆ, ಯಾರಿಗಾದ್ರೂ, ತಂದೆ ತಾಯಿಗೆ ಆ ಥರ ಒಂದು ಅವಮಾನಕರ ಪರಿಸ್ಥಿತಿ ಎದುರಾದಾಗ ಅವ್ರ ಜೊತೆ ನಿಂತ್ಕೊಳ್ಳಿ. ಯಾಕೆ, ಏನು, ಎತ್ತ ಅಂತ ಕೇಳಬೇಡಿ, ಪ್ರಶ್ನೆಗಳನ್ನ ಕೇಳಬೇಡಿ. ಹಾಗೆ ಅವ್ರ ಸುತ್ತಮುತ್ತಲು ಇರೋರಿಗೆಲ್ಲ, ಓ ನನ್ನ ಮಗಳು ಹಾಗೆ, ನನ್ನ ಮಗ ಹೀಗೆ, ನನ್ನ ಗಂಡ ಹಾಗೆ ಹೀಗೆ ಅಂತ ಅದನ್ನೆಲ್ಲ ಪ್ರಚಾರ ಮಾಡಿಕೊಂಡು ಬರುವ ಅಗತ್ಯ ಇಲ್ಲ. ಬದಲಾಗಿ ನೀವು ಆ ಒಂದು ಸನ್ನಿವೇಶದಲ್ಲಿ ಅವ್ರ ಜೊತೆ ನಾನಿದ್ದೀನಿ, ನೀನು ಹೆದರ್ಬೇಡ, ನಾವೆಲ್ಲ ಸೇರಿ ನಿನ್ನ ಈ ಸಮಸ್ಯೆಯನ್ನು ಬಗೆಹರಿಸೋಣ, ಈ ತರಹದ ಸನ್ನಿವೇಶವನ್ನ, ಈ ಥರ ಒಂದು ವಾತಾವರಣವನ್ನ ಕಲ್ಪಿಸ್ಬೇಕಾಗತ್ತೆ. ಸೊ ಈ ನೆಕ್ಸ್ಟು ಹೋಪ್ಲೆಸ್ನೆಸ್, ಯಾವುದು ಬೇಡ, ಯಾವುದು ಬೇಡ, ಯಾಕೋ ಬೇಡ. ತುಂಬ ಜನಕ್ಕೆ ಈಗ ನಿನ್ನೆ ಅಷ್ಟೇ ನಾನೊಂದು ಸಂಚಿಕೆ ಮಾಡಿದ್ದೀನಿ, ಅನಾರೋಗ್ಯವನ್ನ ದೂರ ಇಡೋದು ಹೇಗೆ ಅಂತ. ಅದರಲ್ಲೂ ಕೂಡ ನಾನು ತುಂಬಾ ಜನ ಈ ಸುಸೈಡ್ ಮಾಡಿಕೊಳ್ಳುವ ಮಹಿಳೆಯರಲ್ಲಿ, ಎಸ್ಪೆಷಲಿ ಗಂಡಸರಲ್ಲಿ, ಆ ಒಂದು ಕಾರಣಗಳನ್ನು ನಾವು ನ್ಯೂಸ್ ಪೇಪರಲ್ಲಿ ನೋಡ್ತಾ ಇರ್ತೀವಿ. ಏನದು, ನನಗೆ ತುಂಬ ದಿವಸದಿಂದ ಹುಷಾರಾಗದ ಕಾಯಿಲೆ ಇದೆ, ಅಥವಾ ಕಾಯಿಲೆಯಿಂದ ಬೇಸತ್ತು ಹೋಗಿದ್ದೀವಿ, ಈ ಥರ ಎಲ್ಲ ಅಂದಾಗ ನೀವು ಸತ್ತೋಗ್ಬಿಡ್ಬೇಕು ಅಂತ ಯೋಚನೆ ಮಾಡ್ತೀರಾ. ಅಂಥದ್ದೆಲ್ಲ ಬಿಟ್ಬಿಡಿ. ಯಾಕೆಂದ್ರೆ ಸುಸೈಡ್ ಕಾರಣಕ್ಕೆ ಇದು ಒಂದು ಕಾರಣ ಆಗ್ಬಿಡುತ್ತೆ. ಯಾಕಂದ್ರೆ ಹೋಪ್ಲೆಸ್ನೆಸ್, ಏನ್ ನನ್ಗೆ ಆಗೋದೇ ಇಲ್ಲ, ಸಾಕಾಗಿದೆ ಜೀವನ, ಈ ಥರ. ಆ ಥರ ಒಂದು ಹೋಪ್ಲೆಸ್ನೆಸ್ ನಿಮ್ಮ ಸುತ್ತಲೂ ಇರುವವರು ಅಥವಾ ನೀವು ಆ ಒಂದು ಮಟ್ಟಕ್ಕೆ ತಲುಪಿದ್ರೆ ದಯವಿಟ್ಟು ಹೋಲ್ಡ್. ಯಾಕೆಂದ್ರೆ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರೆ ನೀವೇನೋ ಹೋಗ್ಬಿಡ್ತೀರಾ. ಆ ಮೂಮೆಂಟಿಗೆ ಒಂದು ಕ್ಷಣಕ್ಕೆ ಎಲ್ಲದರಿಂದ ಬಿಡುಗಡೆ ಸಿಕ್ಬಿಡ್ತು, ಈ ಹ್ಯುಮಿಲಿಯೇಷನ್ ಇಂದ, ಈ ಒಂದು ಗೋಳಿಂದ ಮುಕ್ತಿ ಆಗ್ಬಿಡ್ತು ಅಂತ ಅಂದ್ಕೊಬಿಡ್ತೀರಾ. ಆದ್ರೆ ಅಲ್ಲಿ ಮುಗಿಯೋದಿಲ್ಲ. ಅದು ಮುಗಿದ ಮೇಲೆ ನಿಮ್ಮ ಮೇಲೆ ವಿರೋಧಿಗಳಿರ್ತಾರಲ್ಲ, ಅವರು ನಿಮ್ಮ ಚಾರಿತ್ರ್ಯವನ್ನ ನಾಶ ಮಾಡಿದ್ರೆ ನಿಮ್ಮ ಸುತ್ತಮುತ್ತಲಿರೋರೆಲ್ಲ ಅಯ್ಯೋ ಹೋಗೋದು ಹೋದ, ಇಷ್ಟೊಂದೆಲ್ಲ ಅವಮಾನ ಮಾಡಿಸ್ಕೊಬೇಕಾಯ್ತು ಇವರಿಂದ, ಹೀಗೆ ಸಾವಿರಾರು ಇದು ಬೈಕೊಳ್ಳುವ ಹಾಗೆ ಆಗ್ಬಿಡುತ್ತೆ. ನೀವು ಹೋದ ಹೇಳಿಕೆಯಲ್ಲಿ ಇಲ್ಲಿ ಯಾವ ಯುದ್ಧ, ಯಾವುದು ನಿಮ್ಮ ಹೆಸರು ಏನು ಉಳಿಯೋದಿಲ್ಲ. ಬದಲಿಗೆ ನಿಮ್ಮನ್ನ ಇನ್ನಷ್ಟು ನಿಮ್ಮನ್ನ ನೀವು ಕೊಂದು ಹೋಗಿರ್ತೀರಾ. ನೀವು ಎಲ್ಲದರಿಂದ ಬಿಡುಗಡೆ ತಗೊಂಡು ಹೋಗ್ಬಿಟ್ರೆ ಆ ಒಂದು ಕ್ಷಣಕ್ಕೆ ಬಿಡುಗಡೆ ಸಿಗಬಹುದು. ಆದರೆ ನಿಮ್ಮ ಯಾವ ಉದ್ದೇಶ ಇರೋದು, ಕಮಿಟ್ಮೆಂಟ್ ಇರಲಿ, ರಿಜಿಡಿಟಿ ಇರಲಿ, ಅದೇ ಬದ್ಧತೆ, ಹಠಮಾರಿತನ, ಅವಮಾನ, ಹೋಪ್ಲೆಸ್ನೆಸ್ ಅಂದರೆ ಯಾವುದೂ ಆಗೋದಿಲ್ಲ ಅನ್ನೋ ನಿರಾಶಾದಾಯಕ ಪರಿಸ್ಥಿತಿ, ವಿಷಾದ, ಇದೆಲ್ಲ ಇದೆಯಲ್ಲ, ಒಂದು ಕ್ಷಣಕ್ಕೆ ಹೋಗಿದ್ರು ಆ ಒಂದು ಮಗ್ಗಲಲ್ಲಿ ತಿರುಗಿಸಿ ನೋಡಿದ್ರೆ ಇಲ್ಲಿ ಉಳ್ಕೊಂಡ ಮೇಲೆ ನೀವೇನಾದರೂ ಸಾಧಿಸಿದ್ದೀರಾ? ಇಲ್ಲ. ಸೊ ಇನ್ ಲಾಸ್ಟ್ನೇದಾಗಿ ಬರೋದು ಐಸೋಲೇಷನ್. ಇವತ್ತು ತುಂಬ ಜನ ಮಿಡ್ಲಿ ಏಜಲ್ಲಿ ಅಥವಾ ಮಕ್ಕಳಲ್ಲಿ ಈ ಎರಡೂ ಒಂದು ಪರಿಸ್ಥಿತಿಯಲ್ಲಿ, ಯುವಕರಿಗಿಂತ ಈ ಒಂದು ಎರಡು ಹಂತದಲ್ಲಿ, ಒಂದು 16 ವರ್ಷದ ಒಳಗಡೆ ಮತ್ತು 40-45 ವರ್ಷದ ನಂತರ, ಆಲ್ಮೋಸ್ಟ್ 50 ವರ್ಷ ಅಂದ್ಕೊಳ್ಳಿ, ಆ ನಂತರದ ವಯಸ್ಸಿನವರಲ್ಲಿ ಈ ಆತ್ಮಹತ್ಯೆ ಜಾಸ್ತಿ ಆಗ್ತಾ ಇದೆ. ಯಾಕೆ ಅಂದರೆ ಈ ಐಸೋಲೇಷನ್, ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಮಾತಾಡ್ಸೋರಿಲ್ಲ, ಏನ್ ಮಾಡ್ಕೊಂಡೆ, ಏನ್ ತಿಂದೆ, ಏನಿಲ್ಲ. ಸೊ ಎಲ್ಲರಿಗೂ ಅವರವ್ರದ್ದೇ ಪ್ರಪಂಚದಲ್ಲಿ ಒಬ್ಬಂಟಿತನ ಆಗ್ತಿದೆಯಲ್ಲ, ಆ ಒಬ್ಬಂಟಿತನದಿಂದ ತುಂಬ ಜನ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾರೆ. ಸೊ ಈಗ ನಾನು ಹೇಳಿದ ಈ ಎಲ್ಲ ಕಾರಣಗಳು ನಿಮ್ಮಲ್ಲಿದೆಯಾ ಅಥವಾ ನಿಮ್ಮ ಸುತ್ತಲೂ ಇದೆಯಾ, ಅವ್ರ ಹತ್ರ ನೋಡಿಕೊಂಡು ಈಗ ನಾವೆಲ್ಲರೂ ಆಕ್ಟಿವ್ ಆಗಿ ಒಂದು ಕೆಲಸ ಮಾಡಬೇಕಾಗಿದೆ. ಏನು ಗೊತ್ತಾ? ಅದೇನಂತಂದ್ರೆ ಅವರ ಆ ಸಮಸ್ಯೆಯನ್ನ ಗುರುತಿಸಿ ಆ ಸಮಸ್ಯೆಯನ್ನು ಗುರುತಿಸಿ ಅವರಿಗೆ ನಾವು, ಅಂದರೆ ನೀವು ಸಪೋರ್ಟಿಗೆ ನಿಂತ್ಕೊಬೇಕು. ಇದೇ ಈ ವಿಶ್ವದಲ್ಲಿ ಆತ್ಮಹತ್ಯೆಯನ್ನು ತಡೆಗಟ್ಟಲು ಇರುವಂತಹ ಸುಲಭ ಉಪಾಯ. ಅದು ಬಿಟ್ಟು ನೀವು ಕೌನ್ಸಿಲಿಂಗ್ ಕರ್ಕೊಂಡೋಗಿ ಮಾತ್ರೆಗಳನ್ನ ಕೊಡಿಸಿ ಇನ್ನೇನೇನೋ ಮಾಡಿದ್ರೆ ಆ ಒಂದು ತಾತ್ಕಾಲಿಕ ಅಷ್ಟೇ. ಅವ್ರು ಇನ್ನೊಂದು 2 ತಿಂಗಳಕ್ಕೆ ಇನ್ನೊಂದು ಸಾರಿ ಇನ್ನೊಂದು ಥರ ಸುಸೈಡ್ ಅಟೆಂಪ್ಟ್ ಮಾಡಿ ಒಂದು ಆಸ್ಪತ್ರೆ ಸೇರ್ತಾರೆ, ಇಲ್ಲ ಮೇಲ್ಗಡೆ ಹೋಗ್ತಾರೆ. ಸೊ ನನ್ನ ಪ್ರಕಾರ ಆತ್ಮಹತ್ಯೆ ತಡೆಗಟ್ಟುವುದಕ್ಕೆ ಯಾವುದೇ ಕಾರಣಕ್ಕೂ ಮಾತ್ರೆಗಳಾಗಲಿ ಅಥವಾ ಕೌನ್ಸಿಲಿಂಗ್ ಆಗಲಿ ಪರಿಹಾರ ಅಲ್ವೇ ಅಲ್ಲ. ಓನ್ಲಿ ಥಿಂಗ್, ಅವರ ಸಮಸ್ಯೆ ಏನು, ಅವ್ರ ಜೀವನದಲ್ಲಿ ಏನು ಸಮಸ್ಯೆ ಇದೆ, ಅವರ ಅಂತರಾಳಕ್ಕೆ ಏನು ಬೇಕಾಗಿದೆ, ಅವರ ಆಂತರ್ಯಕ್ಕೆ ಏನು ಬೇಕಾಗಿದೆ, ಅಥವಾ ಅವ್ರು ಕನ್ವಿನ್ಸ್ ಆಗಿಲ್ಲ ಅಂತಂದ್ರೆ ಅದನ್ನು ಕೊಟ್ಟಾಗ ಗೊತ್ತಾಗುತ್ತೆ ಅದು ಅವ್ರಿಗಾಗಿರ್ಲಿಲ್ಲ ಅಂತ. ಅಂಥ ಸಂದರ್ಭವನ್ನ ಉಪಯೋಗಿಸ್ಕೊಂಡು ಹತ್ತಿರದವರು ಅವ್ರ ಜೊತೆ ನಿಂತ್ಕೊಂಡು ಆ ಸಮಸ್ಯೆಯನ್ನ ಬಗೆಹರಿಸಬೇಕು. ಇದು ನನ್ನ ಸ್ವಂತ ಅನುಭವ. ಇದು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಎಷ್ಟು ಸಾಧ್ಯನೋ ಅಷ್ಟು ಶೇರ್ ಮಾಡಿ. ಇಂತಹ ಒಳ್ಳೆಯ ಮಾಹಿತಿಗಳು ಹೆಚ್ಚು ಜನಕ್ಕೆ ತಲುಪದ ಹಾಗೆ ಎಷ್ಟೋ ಜನರ ಜೀವ ಉಳಿಯುತ್ತೆ. ಇಂತಹ ಒಂದು ಸಣ್ಣ ಹೆಲ್ಪ್ ನನಗೆ ಮಾಡ್ತೀರಾ ಪ್ಲೀಸ್? ನನಗೆ ಹೆಲ್ಪ್, ಯಾಕಂದ್ರೆ ಈ ನನ್ನ ವಾಹಿನಿಯನ್ನ ಆರಂಭಿಸಿರುವ ಉದ್ದೇಶವೇ ಅದು. ನನಗಾದ ಒಂದು ಯಾವುದೇ ಒಂದು ಪರಿಸ್ಥಿತಿ ಬೇರೆಯವರಿಗೆ ಬರದೇ ಇರಲಿ, ಹಾಗೆ ಏನು ಗಾನ್ ಥ್ರೂ ಮಾಡಿ ನಾನು ಕಲ್ತಿದ್ದೀನಿ, ಅದನ್ನು ಫೈಟ್ ಮಾಡಿ ಹೊರಗಡೆ ಬಂದಿದ್ದೀನಿ, ಅದರ ಒಂದು ದಾರಿಯನ್ನ ನಿಮ್ಮ ಮುಂದೆ ಹಂಚಿಕೊಂಡು ಅದು ನಿಮಗೆ ಉಪಯೋಗ ಆಗಿ ನೀವು ಮತ್ತೆ ಹೊಸ ಎಕ್ಸ್ಪೆರಿಮೆಂಟ್ ಮಾಡಿ ಅದರ ರಿಸಲ್ಟ್ ನೋಡಿ ಇನ್ನೇನೋ ಮಾಡಬೇಕು ಅಂತ ಆಗಬಾರ್ದು ಅನ್ನುವ ಉದ್ದೇಶದಿಂದ. ಸೊ ನೀವೆಲ್ಲ ನನ್ನ ಜೊತೆ ನಿಂತಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನಾಳೆ ಸಂಚಿಕೆಯಲ್ಲಿ. ನಮಸ್ಕಾರ.